ಸೊ ಇದು ಡೀಪ್ ಮಾಡಿದೆ, ಪರ್ಫ್ಯೂಮ್ ಬರ್ತಾ ಇದೆ ಇದರಲ್ಲಿ.
ಬಟ್ ನಾವು ಹೇಗೆ ಹಾಕಿರೋದು ಇನ್ನೊಂದು 8 ವರ್ಷಕ್ಕೆ ಇನ್ನೂ ಭಾರಿ ಅಡ್ವಾನ್ಸ್ ಆಗುತ್ತೆ,
ಆಗತ್ತೆ ಆಗತ್ತೆ.
ಓ, this is ಏನು ಇದು ಆ್ಯಕ್ಚುಲಿ ಅವ್ರು ಮಾಡಿ ಹೋಗಿರೋದು ನಮಗೊಂದು, ನೀವು ಮಾಡ್ಕೊಂಡ್ರೆ ಕೆರೆದು ಕೆರೆದು ಬಂದಾರಲ್ಲ ಕೇಳೋದಕ್ಕೆ ನೋಡಿದಾಗ ಇಲ್ಲ,
ಅಲ್ಲ, ಅದನ್ನು ಗಾಯ ಮಾಡಬೇಕು ಅನ್ನೋದೇ ಉದ್ದೇಶ ಅಂತ, ಅದಕ್ಕೆ ಹಿಂಸೆ ಕೊಡಬೇಕು ಅಂತ.
ನೀವು ಬಂದಾಗ ಬಂದಾಗ ಹಿಂಗೆ ಕೆರಿತಾ ಇರ್ತೀರಿ.
ಹಾಂ, ಮಾಡ್ತೀವಿ ಮಾಡ್ತೀವಿ, ಏನೋ ಅದಕ್ಕೂ ಒಂದು ಎಕ್ಸ್ಪೆರಿಮೆಂಟು, ಅದಕ್ಕೂ ಹಿಂಸೆ ಆಗಬೇಕು ಅಂತ.
ಅದು ಒಂದು ನಮಗೊಂದು ಎಕ್ಸ್ಪೆರಿಮೆಂಟ್ ಅದು. ಅಯ್ಯೋ, ಗಿಡಗಳಿಗೆ ಹಿಂಸೆ.
ಹೌದು.
ಚೆನ್ನಾಗಿರುತ್ತೆ. ಈ ಅಡಿಕೆ ನೋಡಿದ್ರು ಹೆಲ್ತಿಯಾಗಿ ಕಾಣುತ್ತೆ, ಇಷ್ಟಿಷ್ಟು ದಪ್ಪ ಕರೆಕ್ಟಾಗಿದೆ. ಬೇರೆದೆಲ್ಲ ನೋಡಿದ್ರೆ ಇಷ್ಟಿಷ್ಟಿರುತ್ತೆ, ಹಿಂಗೆ ಹೋಗಿರುತ್ತೆ. ಸೊ ಪೌಷ್ಟಿಕಾಂಶದಲ್ಲಿ ಯಾವುದಕ್ಕೂ ಕೊರತೆ ಇದ್ದಂಗಿಲ್ಲ. ಈವನ್ ಕಾಫಿನೂ ಅಷ್ಟೇ, ಎಲ್ಲ ಚೆನ್ನಾಗಿದೆ, ಎಲ್ಲೂ ರೋಗ ಲೀಫ್ ರೆಸ್ಟ್ ಅದ್ಯಾವುದೂ ಇಲ್ಲ. ಸೊ ಕಾಯಿ ಕಟ್ಟೋದನ್ನು ಚೆನ್ನಾಗಿ ಕಟ್ಟಿದೆ, ಉಳ್ಕೊಂಡಿದೆ. ಅದೆಲ್ಲ ಬೇಗ ಮೇಯ್ನ್ ಬೇಕಾಗಿರೋದು ರೂಟಿಂದ ಬಂದಿರೋದು. ಅದು ಚೆನ್ನಾಗಿ ಪ್ಲಾಂಟ್ ಚೆನ್ನಾಗಿದೆ ಅಂತ ಹೇಳಿ ಒಂದು ಸೈನ್ ಅಷ್ಟೇ ಅದು.
ಅದು ಆಮೇಲೆ ಈಗ ನೀವು ಸರ್ ಸ್ಟಾರ್ಟಿಂಗ್ ತೋರಿಸಿದ್ರಲ್ಲ ಆ ಟೈರಿಂದು ಕಾನ್ಸೆಪ್ಟಿಂದು, ಅಷ್ಟರಲ್ಲೇ ಕ್ಲೀನಾಗಿ ಇದು ಮಾಡೋದ್ರಿಂದ ಅದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಕಳೆ ಜಾಸ್ತಿ ಬೆಳೆದಂಗು ಮಿಷಿನು ಅಥವಾ ಏನೋ ಒಂದು ಯೂಸ್ ಮಾಡಿ ಹೊಡೆದ್ರೆ ಇದಾಗಿದ್ರೆ ಕಟ್ಟಾಗಿದ್ರಿಂದ ಇದು ಹೋಗ್ಬಿಡತ್ತೆ, ಅದು ಸಿಗೋದೇ ಇಲ್ಲ.
ಗಿಡ
ಏನು ಮರ ಇದು? ಮುಟ್ಬೇಡಿ ಈಗ, ಮುಟ್ಬೇಡಿ ಮುಟ್ಬೇಡಿ ಮುಟ್ಬೇಡಿ, ಅಲ್ಲಿ ಇದ್ದಾವೆ ಹಾಲು ಮಡ್ಡಿ.
ಇದು ಹಾಲು ಮಡ್ಡಿ.
ಇದಕ್ಕೆ ಏನಕ್ಕೆ ಉಪಯೋಗಿಸ್ತಾರೆ ಅಂದರೆ ನೀವು
ಇದು ಅಗರಬತ್ತಿಯಲ್ಲಿ ಇದ್ರದ್ದು ಪರಿಮಳಕ್ಕೆ ಬರ್ತಕ್ಕಂಥ ಆಯಿಲನ್ನು ಉಪಯೋಗಿಸ್ತಾರೆ.
ಅದೇ ಆಯಿಲ್ ಇದು ಮಾಡಿಬಿಟ್ಟು ಆಯಿಲ್ ನನಗೆ ತಿಳಿದದ್ದು ಅವ ಇವಿದಾವಲ್ಲ ಯಾವ ಒಂದು ಚಿಟ್ಟೆ ಥರ, ಚಿಟ್ಟೆ ಥರ ಒಂದೊಂದು ಮುಟ್ಟಿ ಅದು ಕೆಳಗಡೆ ಮುಟ್ಟಿ, ಮೇಲ್ ಮುಟ್ಟಿ ಮೊದಲು, ಮೇಲ್ ಮೇಗಳ್ದು ಮೇಗಳ್ದು ಮೇಗಳ್ದು, ಹಾಂ ಮುಟ್ಟಿ ಮುಟ್ಟಿ ಮುಟ್ಟಿ, ಹಾಂ ಕೆಳಗಡೆ ಮುಟ್ಟಿ, ಒಂದೊಂದೇ ಮುಟ್ಟಿ.
ಹೌದು ಹೌದು ಹೌದು.
ಹೋ ಸೂಪರ್, ಈ ಮರಕ್ಕೆ ಮಾತ್ರ ಇರೋದು. ಹಾಂ ಹನ್ನೊಂದು ಮುಟ್ಟಿ. ಅಬ್ಬಾ, ಏನು ಶೂಟಿಂಗ್ ಸ್ಟಾರ್ ಇದೆ ನೋಡಿ. ನೀವು ಮರನೇ ಬೆಳೆದಿಲ್ಲ, ಆ ಕೀಟಗಳನ್ನು ಇಲ್ಲಿ ಸಾಕಿದ್ದೀರಿ. ವೆರಿ ಗುಡ್, ತುಂಬ ಸಂತೋಷ. So this is you look at this is a human created forest.
ಅಳತೆ ಹಾಕಲ್ಲ ನಾನು ಜಾಗದಲ್ಲಿ ಇದನ್ನೆಲ್ಲ ಬಳಸ್ಕೊಂಡಿದ್ದೇನೆ, ನೀವು ಮತ್ತೊಬ್ರಿಗೆ ಹೇಳ
So all the medicinal, aromatic, perfume related plants. So you can look at that, it looks like a forest. This is a unique model created by Prakash Manchale, Sagara Taluk, Shivamogga district. This will be our future school of forest farmer. So unique model.
ಕೇರ್ಗೆ ತುಂಬ ಕಡಿಮೆ ಆಗುತ್ತೆ.
ಲೈಟ್ ಕಡಿಮೆ ಆಗಿದೆ.
How plantation converted into forest and forest into plantation. ಕಾಡು ಅಂದರೆ ತೋಟವನ್ನು ಕಾಡು ಮಾಡೋದು, ಕಾಡನ್ನು ತೋಟ ಮಾಡೋದು, ಎರಡು ವಿಧಾನಗಳಿದ್ದಾವೆ ಇಲ್ಲಿ.
ಹಾಂ, ಹೌದು.
ಅದು ಒಂದು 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 ಹೊಸ ಮಾದರಿ ಇದು ಮಾಡಿದ್ದೀರಿ, ಹುಟ್ಟಾಕಿದ್ದೀರಿ, ತುಂಬ ಸಂತೋಷ. ಬನ್ನಿ.
ಬನ್ನಿ ಹೇಳ್ಕೊಂಡು. ಇದು ಏನು ಇದು?
ಎಲ್ಲ ಇರಬೇಕು ಅಂತ
ಅಲ್ಲ, ಮುಂಚೆ ಶತಾವರಿ, ಅದು ಶತಾವರಿ.
ಈ ಈ ಈ ಈ ಕಡೆ ಇದು ಏನಿದು? ಇದು ಏನಂದ್ರಿ? ಇದು ಕಡೆ
ಕಾಡಲ್ಲ, ಕಾಡಿನ ರೂಪಾಂತರ ಮಾಡಿರ್ತಕ್ಕಂಥದ್ದು, ಬೆಳೆಯನ್ನು ಬೆಳೆದು ಕಾಡಕ್ಕೆ ಕನ್ವರ್ಟ್ ಮಾಡಿರ್ತಕ್ಕಂಥದ್ದು.
ಹಾಂ,
ಇದು ಸಾಂಬಾರು ಗಿಡದ ಒಂದು ಬ್ಲ್ಯಾಕು ಹೌದು.
ಸಾಂಬಾರು ಗಿಡದ್ದು. ಹಾಂ
ನಮಗೆ ಯಾವುದೇ ಒಂದು ಬೆಳೆ ಬೆಳೆದಾಗ ಅದು ಕಾಡು ರೂಪಾಂತರ ಆಗಬೇಕಾದ್ರೆ ಸಸ್ಯ ವೈವಿಧ್ಯತೆ ಇರಬೇಕು.
ಹೌದು.
ಆಮೇಲೆ ಅದ್ರದ್ದು ಹೈಟಲ್ಲಿ ಬೇರೆ ಬೇರೆ ಸ್ತರಗಳಲ್ಲಿ ಸಸ್ಯಗಳ ಜೋಡಣೆ ಇರಬೇಕು.
ಹ್ಞೂ
ಮೂರನೇದು ಡೆನ್ಸಿಟಿ ಇರಬೇಕು.
ಹೌದು.
ನಾಲ್ಕನೇದು ನಾವು ಉತ್ಪಾದನೆಯ ದಿಕ್ಕಿನಲ್ಲಿ ನಮ್ಮ ಬೆಳೆಗಳು ಇರಬೇಕು. ಇವಿಷ್ಟನ್ನು ಈ ಪ್ಲಾಟಲ್ಲಿದೆ. ಇದು medicinal ಪ್ಲಾಂಟು.
ಬನ್ನಿ
ಅದೇ ಒಂದು medicinal ಪ್ಲಾಂಟ್ಗಳನ್ನು
ಇಲ್ಲಿ ನೋಡಿ, ಇಲ್ಲಿ ಕತ್ಲೆ. ಹಾಂ,
ಇಲ್ಲಿ ಜೋಡಿಸಿರ್ತಕ್ಕಂಥ ವಿಧಾನ.
ಎಷ್ಟು ಲೈಟ್ ಕಡಿಮೆ ಆಯ್ತು ಇಲ್ಲಿ. ಬಟ್ ಇದು
ಈ
ಉಯ್, ಇಲ್ಲಿ ಕತ್ಲೆ, ಬಟ್ ಆ ಯಾವ ಥರ ವೀಡಿಯೋದಲ್ಲಿ ಅದೇ ಲೈಟ್ ಮಾಡ್ಕೊಂಬಿಟ್ಟಿದೆ. ಯಾ ಗುರುಗಳು, ಯಾವ ಊರಿದು?
ಮಂಚಾಲೆ
ಮಂಚಾಲೆ. ನೋಡಿ, ನಮಗೂ ಸ್ವಾಗತ ಮಾಡ್ತಾ ಇದ್ದೇವೆ. ಅಂಬಾ ಅವ್ವ, ಮೂರು ಒಂದೇ ಥರ ಇದ್ದಾವೆ. ಅದು ಒಬ್ಬರು ಅವ್ನು ನಮ್ಮನಂಗೈತೆ ಅದು. ಏ ನಿಮ್ಮವ ಇಲ್ಲ ಕಾಡವ ಇವು?
ಅಂದರೆ ಬೇರೆಯವ್ರದ್ದು.
ಸಾಕಿದ್ದಾರೆ ಇವು?
ಅವ್ರದ್ದು ನಮ್ಮನೆ
ಮಲೆನಾಡ ಗಿಡ್ಡ ಮಂಚೋಲೆ ಪ್ರಕಾಶ್ ಗುರುಗಳ ತೋಟಕ್ಕೆ ನಾವು ಈಗ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಕಾಡನ್ನು ತೋಟ ಮಾಡೋದು ಹೆಂಗೆ ಅಂತ, ತೋಟವನ್ನು ಕಾಡು ಮಾಡೋದು ಹೆಂಗೆ, ಇದು ಕಲ್ದು ಇವತ್ತು ಕಲ್ದುಕ ಬರ್ತೀವಿ. ಇವತ್ತು ಅವ್ರ ಜೊತೆನೇ ನಾವು ಇವತ್ತು ಒಡನಾಟ ಮಾಡಿಕೊಂಡು ಹತ್ತು ಬಾರಪ್ಪ ಚೆನ್ನಾಗಿ. ಹಾಂ, ಅಬ್ಬಾ ಬಾ, ಏನು ಗಿಡ ಇದು? ಏನಿದು
ಇಲ್ಲಿ ನಂದಿ, ಅದು ಆ ಕಡೆ ಬೀಟೆ, ಆ ಕಡೆ ನಂದಿ, ತೇಗ.
ಈ ಗಿಡ ಏನು?
ನಂದಿ, ತೇಗ, ಬೀಟೆ.
ತ್ಯಾಗ. ಓಹೋ, ಕಾಡಿಗೆ ಕರ್ಕೊಬಂದ್ಬಿಟ್ರಿ.
ಇಲ್ಲಿ
ಇಲ್ಲಿ ಇಲ್ಲಿ ಕಾಳಿಂಗ ಸರ್ಪ ಇದೆಯಾ? ಇರುತ್ತೆ ಅದು ಒಂದು ಜೀವಿ ಇರೋ ಒಳಗಡೆ ಇರ್ತಾವಲ್ಲ, ಇರ್ಲೂಬಹುದು.
ಕಡಿಮೆ ಕಡಿಮೆ.
ಒಳ್ಳೆ
ಏನು ಜಾಗ ಬರುತ್ತೆ ಅಲ್ಲಷ್ಟು ದಾಲ್ಚಿನ್ನಿ ಹಾಕಿದ್ದೀನಿ. ದಾಲ್ಚಿನ್ನಿಯಲ್ಲಿ 3-4 ವೆರೈಟಿ ಬರ್ತದೆ. ಇದು ಜೈಲಾನಿಕ ವೀರಮ್ ಅಂತ ಒಂದು ತಳಿ, ಅದನ್ನು ಜಾಸ್ತಿ ಕೊಟ್ಟಿದ್ದೀನಿ. ಈ ಜೈಲಾನಿಕ ವೀರಮ್ ಅಂತಕ್ಕಂಥ ಈ ತಳಿ ಒಳಗೆ ಎಲೆ, ಚಕ್ಕೆ ಮತ್ತು ಮೊಗ್ಗು ಮೂರು ಬರ್ತದೆ.
ಯಾವ ಗಿಡನಾ?
ಹಾಂ, ಇಷ್ಟು ದಾಲ್ಚಿನ್ನಿ ಏನು ಕಾಣಿಸ್ತಾ ಇದೆ, ಇಷ್ಟು ದಾಲ್ಚಿನ್ನಿ, ಅದು ಎಲೆ, ಮೊಗ್ಗು, ಚಕ್ಕೆ ಮೂರು ಬರ್ತದೆ.
ಹಾಂ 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 ಹಾಂ, ದಾಲ್ಚಿನ್ನಿ. ಹಾಂ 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 ಹಾಂ,
ಸೊ ಇದೇನಾಗುತ್ತೆ ನಮಗೆ ಅಂತಂದರೆ ಆದಾಯ ದೃಷ್ಟಿ ಒಳಗೆ ತುಂಬ ಲಾಭ. ಅಂದರೆ ದೀರ್ಘಾವಧಿ ಬೆಳೆ, 50-60 ವರ್ಷ, 50 ಬೇರೆ ಕಡೆ ರಾಜ್ಯದ ದೇಶದಲ್ಲೂ ನಾವು ನೋಡ್ತೀನಿ 60-79 ವರ್ಷದ ತೋಟಗಳು ಇದೆ ಅಂತ ಕೇಳಿ ಕಾಳ್ತೀನಿ. ಹಾಗಾಗಿ ನಮಗೆ ಇದು ದೀರ್ಘಾವಧಿ ಬೆಳೆ, ಇದು ದೀರ್ಘಾವಧಿ ಬೆಳೆ, ಇದು ದೀರ್ಘಾವಧಿ ಬೆಳೆ, ಒಂದು 30-40 ವರ್ಷ ಗೇರಿನ ದೀರ್ಘಾವಧಿ ಬೆಳೆ, ಹಾಲು ಮೆಣಸು 30-40 ವರ್ಷ ಬರ್ತದೆ. ಹಾಗಾಗಿ ಇಲ್ಲಿರ್ತಕ್ಕಂಥದ್ದಷ್ಟು ಇದು ತಲೆಮಾರಿಂದ ತಲೆಮಾರಿಗೆ ಉಳ್ಕೊಳ್ಳೋವಂಥದ್ದು ಬೆಳೆ ರೂಪದಲ್ಲಿ ಬರ್ತಕ್ಕಂಥದ್ದನ್ನು ನಾನು ಸೆಟ್ ಮಾಡಿದ್ದೀನಿ.
ಸೂಪರ್ ಗುರುಗಳೇ.
ಈಗ ಇದು ಸರ್ ಡಯಾಬಿಟಿಸ್ ಅಂದ್ರಲ್ಲ, ಡಯಾಬಿಟಿಸ್ ಅಂದ್ರಲ್ಲ, ಇದು ಯಾವ ಥರ ಹೇಗೆ ಯೂಸ್ ಮಾಡ್ತಾರೆ ಅನ್ನೋದು?
ಇದೆಲ್ಲೂ ಮಾಡಿಲ್ಲ ಇದನ್ನು, ನಾನು ನೋಡ್ದಂಗೆ ಎಲ್ಲೂ ಮಾಡಿಲ್ಲ ಇದು. ಎಲ್ಲ ಮೆಡಿಸಿನಲ್ ಪ್ಲಾಂಟ್ಸ್ಗಳು ಇವೆಲ್ಲ, ಅರೋಮ್ಯಾಟಿಕ್ ಮೆಡಿಸಿನಲ್.
ಇದು ನೋಡಿ, ನಾನು ಬೆಳೆಗಾರ, ಬಳಕೆದಾರ ಅಲ್ಲ. ಅಂದರೆ ಬಳಕೆ ಮಾಡೋಕ್ಕೆ ನಂಗೆ ಗೊತ್ತಿಲ್ಲ.
ಓಕೆ ಓಕೆ,
ನಾನೇನಾದ್ರು ಗೊತ್ತಿದೆ ಅಂತ ನಾ ಹೇಳಿದರೆ, ನೀವೇನಾದ್ರು ಬಳಕೆ ಮಾಡಿದರೆ ಅದು ರಾಂಗ್ ಆದರೆ
ಕರೆಕ್ಟ್.
ಹೌದೌದು,
ನಾನು ಜವಾಬ್ದಾರನಲ್ಲ, ಪರಿಣಾಮವೇ ಬೇರೆ.
ಅದರ ಅಂದರೆ ಇದು ಡಯಾಬಿಟಿಗೆ ಬರ್ತದೆ ಗೊತ್ತಿಲ್ಲ ಅಂತಂದರೆ ನೇಚರಲ್ಲಿರ್ತಕ್ಕಂತಹ ಜೀವಿಗಳಿಂದ ಅದು ಪರಿವರ್ತನೆ ಆಗಬೇಕು,
ಅಂದರೆ ಅವ್ರು ಹೇಳೋದು ಡಯಾಬಿಟೀಸ್ಗೆ ಗೊತ್ತು.
ಪರಿಮಳ ಬರಬೇಕು ಅಂದರೆ.
ಪರಿಮಳ ಬರಬೇಕು. ಇವೆರಡು ಇರ್ತಕ್ಕಂಥದ್ದು. ಅದರಲ್ಲಿ ಅಗರ್ ಅಂತಕ್ಕಂಥದ್ದು ಸಹಿತ ಹೊರ ಜೀವಿಗಳಿಂದಲೇ ಅದು ಅಗರ್ ಕ್ರಿಯೇಟ್ ಆಗೋಂಥದ್ದು.
ಹ್ಞೂ
ಈ ಹಾಲು ವಡ್ಡಿ ಅಂತಕ್ಕಂಥದ್ದು ಸಹಿತ ಈ ಹುಳುಗಳೇನು ಹಾರಿದ್ವೋ ಆ ಹುಳುಗಳು ಇದರ ಫುಡ್ಡನ್ನು ತಗೊಳುತ್ತೆ.
ಹಾಂ,
ಆ ಫುಡ್ಡಿಂದನೇ ಇದರಲ್ಲಿ ಫಾರ್ಮೇಷನ್ ಆಗುತ್ತೆ ಆ ಪರಿಮಳ.
ಪರ್ಫ್ಯೂಮ್. ಹಾಂ, ಓಕೆ. ಅದು ಅಸೋಸಿಯೇಷನ್, ಅದು ಅದಕ್ಕೂ ಅದಕ್ಕೂ ಒಂದು.
ಹ್ಞೂ
ಇದಕ್ಕೆ ಇನ್ಯಾವ ಮರದಲ್ಲೂ ಆ ಥರ ಹುಳುಗಳು ನೋಡೋಕ್ಕೆ ಸಾಧ್ಯತೆ ಇಲ್ಲ. ಈ ಮರಗಳು ಆ ಹುಳುಗಳನ್ನು ಸಾಕೊಳ್ಳುತ್ತೆ.
ಓ Super super. ಇದೇ ಇದಾವಲ್ಲ ಅವು, ಮುಟ್ಟಿದ್ರು ಬಿಡಲ್ಲ ಅವು, ಅಲ್ಲೇ ಇದು.
ಆದರೆ ಮರ ಅದರಿಂದ ಯಾವ ಥರ ತಗೊಳುತ್ತೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಇದನ್ನು ತಗೊಳುತ್ತೆ. ಇದರ ಪರಿಮಳ ಬರಬೇಕಾದ್ರೆ ಅಗರು ಮರ ಹೇಗೆ ಪರೋಪಜೀವಿಯಿಂದ ಅದು ಅಗರ ಆಗಬೇಕೋ ಅದೇ ತರಹ ಇದ್ರದ್ದು ಆ ಪರೋಪಜೀವಿಗಳಿಂದಲೇ ಆಗ್ತಕ್ಕಂಥದ್ದು.
ಇಲ್ಲೇ ಇದಾವಲ್ಲ.
ಇದು ನಮ್ಮ ಮಲೆನಾಡಿನ ರೀಜನ್ನಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ಅದೇ ಬಯಲುಸೀಮೆ ಗಿಡಗಳು ಬರುತ್ತೆ, ಅದರಲ್ಲಿ ಆಯಲ್ಲೇ ಬರೋದಿಲ್ಲ ಅಂತ ನಾನು ಕೇಳಿದೆ.
So these are the insects. Because of infestation it produces the perfume. ವಾ, ಗಿಡಪ್ ಗಿಡಪ್, ಶೂಟಿಂಗ್ ಸ್ಟಾರ್ಸ್ ಇಲ್ಲೊಂದಿದೆ. ಸೊ ಸೇಮ್ ಥಿಂಗ್ ಇಲ್ಲಿ ಅಗಾರ್ ವುಡ್ ಇದೆ ಇಲ್ಲಿ. ನಮ್ಮ ಗುರುಗಳು ಹೇಳ್ದಂಗೆ ಇದನ್ನ ಹೇಳಿದಿನ ಇದು. ಹಾಂ, ಇದ್ರ ಬಗ್ಗೆ ಹೇಳಿ ಈಗ ಒಂಚೂರು, ಒಂದೇ ಒಂದೇ ವಿಡಿಯೋ ಆಗುತ್ತೆ. ಹಾಂ, ಇದು ಏನು ಗಿಡ ಇದ್ರೆ?
ಇದು ಅಗರ್ ಮರ, ಅಗರ್ವುಡ್ಡು.
ಅಗಾರ ವುಡ್, ಅಗಾರ್ ವುಡ್. ಹಾಂ, ಎಷ್ಟು ವರ್ಷದ ಮರ ಇದು?
ಇದು ಸಾಮಾನ್ಯ ಒಂದು 9 ವರ್ಷದ ಮರ.
9 ವರ್ಷನಾ?
ಅಗರಿಗೆ
ಅಷ್ಟು ಮಸ್ತ್ ಹೋಗುತ್ತಾ?
ಇದು ಫಾಸ್ಟ್ ಗ್ರೋತು.
ಎಲ್ಲ ಒಂದೇ ಸರಿ ಇದು 9 ಇಯರ್ ಪ್ಲಾಂಟಾ ಎಲ್ಲ ಇದು?
ಅಲ್ಲಲ್ಲ, ಇದು ಇತ್ತೀಚೆಗೆ ಹಾಕಿರೋದು ಅಗರು.
ಅಂದರೆ ಮೊದಲಿದ್ದನ್ನ ಅವ್ರೊಳಗಡೆ.
ಇದು 13-14 ವರ್ಷ ಬಾಕಿ ಗಿಡಗಳಿಗೆ, ಬಟ್ ಇದು ಕಡಿಮೆ ವಯಸ್ಸು.
ಓ ಹಾಂ, ಓಕೆ. ಹಾಯ್, ಅದೇ.
ಇದಕ್ಕೆ ಒಳಗಡೆ ಅಗರ್ ಆಗಬೇಕಾದ್ರೆ ಒಳಗಡೆ ಹಾರ್ಟ್ ವುಡ್ ಇದೆಯಲ್ಲ, ಅದು ನಿಮಗೆ ಅದಕ್ಕೆ
ಹಾಂ,
ರಿಯಾಕ್ಟ್ ಆಗಬೇಕು. ಫಂಗಸ್.
ಸುಗಂಧ ಸುಗಂಧ ಬರೋದು ಅಲ್ಲಿಂದಲೇ.
ಒಂದು ಸುಗಂಧ ಬರ್ತಕ್ಕಂಥದ್ದು ಆಗಬೇಕು.
ಹ್ಞೂ,
ಅದು ನೇಚರಲ್ಲೇ ಸ್ವಲ್ಪ ಬರುತ್ತೆ. ಆದರೆ ಅದನ್ನು ಆರ್ಟಿಫಿಷಿಯಲ್ ಆಗಿ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಇಂಜೆಕ್ಟ್ ಮಾಡಿ ಒಂದು ಫಂಗಸ್ಸನ್ನು ಅದಕ್ಕೆ ಕಳಿಸಿ ಅದು ಮಾಡ್ತಾರೆ.
ಫಂಗಸನ.
ಹಾಗಾಗಿ ಆ ಫಂಗಸ್ ಅದನ್ನು ಕ್ರಿಯೇಟ್ ಮಾಡುತ್ತೆ ಇದನ್ನು ಹಾರ್ಟ್ ವುಡ್ಡನ್ನು, ಏನು ಅಗರು ಅಂತ ನಾವು ಹೇಳ್ತೀವಿ. ಹಾಗಾಗಿ ಈ ಜೀವಿಗಳು ಸಹಿತ ಕೆಲವು ಸಸ್ಯಗಳಿಗೆ ಆ ಪರಿಮಳ ಬರಬೇಕಾದ್ರೆ ಅದ್ರದ್ದು ಪಾತ್ರನೂ ಇದೆ.
ಓಕೆ. ಈ ಬೀಜ ಇದ್ರದ್ದೇನಾ ಸರ್?
ಅದ್ರದ್ದೇ ಬಿದ್ದಿದ್ದು.
ಈಗ ಇದು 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 ಇದಕ್ಕಂದರೆ ಹೆಂಗೆ ಮಾರುಕಟ್ಟೆ?
ಮಾರುಕಟ್ಟೆ ಎಲ್ಲ ಚೆನ್ನಾಗಿದೆ.
ಇವ್ರು ಬಂದು ಮಾಡಿದವರು ಅದನ್ನು, ಇದು ನೀವಲ್ಲ, ನೀವು ಮಾಡಿಲ್ಲ, ಬೇರೆಯವ್ರು ಬಂದು ಮಾಡಿದ್ದಾರೆ.
ನಿಮ್ಗೆ ಯಾರು ಮಾಡಿಸಿದ್ದು ಸರ್?
ಈಗ ನಾವು ಇದು ವನದುರ್ಗಿ
ನೀವು ಯಾರ ಕೈಲಿ ಮಾಡಿಸಿದ್ದು? ವನದುರ್ಗಿ. ಓಕೆ.
ಅವರೇ ಬಂದು ಇದು ಮಾಡೋಗ್ತಾರಾ?
ಇಂಜೆಕ್ಟ್ ಮಾಡಿ ಹೌದು ಮಾಡ್ಕೊಂಡು.
ಮತ್ತು ಅವರೇ ತಗೊಂಡೋಗ್ತಾರಾ? ಎಷ್ಟು ಮರಕ್ಕೆ ಆಗ್ಬೋದು ವ್ಯಾಲ್ಯೂ ಅಂದರೆ ಈ ಕರೆಂಟ್ ಇದರಲ್ಲಿ?
ಈಗ ಇಲ್ಲಿ ಏನಂತಂದರೆ ಇದೆಲ್ಲ ಮಲೆನಾಡಿನ ಹೊಸ ಪ್ರಯೋಗಗಳು.
ಓ, ಇದು ಇರಲಿಲ್ಲ ಇದು.
ಹೊಸ ಪ್ರಯೋಗಗಳಲ್ಲಿ ಕೆಲವು ಸಕ್ಸಸ್ ಆಗಿದೆ, ಕೆಲವು ಫೇಲ್ ಆಗಿದೆ.
ಹ್ಞೂ.
ಬಟ್ ನಮ್ಮಲ್ಲಿ ಮರ ಚೆನ್ನಾಗಿ ಬರ್ತಾ ಇದೆ ಅಂತ.
ಹೌದೌದು, 9 ವರ್ಷಕ್ಕೆ ಇದು ಬಂದಿದೆ ಅಂದರೆ
ಮರ ಚೆನ್ನಾಗಿ ಬಂದ ಮೇಲೆ
ಒಳಗಡೆ
ಬೆಳೀಬೋದು.
ಒಳಗಡೆ ಫಾರ್ಮೇಷನನ್ನು ಈಗ
ಚೆನ್ನಾಗೇ ಬರುತ್ತೆ.
ಸ್ಟಡಿ ಮಾಡಬೇಕು.
ಟೆಕ್ನಾಲಜಿ ಚೇಂಜ್ ಮಾಡಬೇಕಾಗ್ತದೆ.
ಹಾಂ.
ಸೊ ಆ ಬಲೆ ಹಾಕಿ ಅದಕ್ಕೆ ಹಿಪ್ಪಲಿ ಹಾಕಿದ್ದೀನಿ, ಹಿಪ್ಪಲಿ ಅದ್ರ ಪಕ್ಕದಲ್ಲಿ ಈಗ ಎಲೆ ತಿಂದ್ರಲ್ಲ, ಈ ಪಾನ್ ಪತ್ರೆ ಅಂತ ಹಾಕಿದ್ದೀನಿ.
ಹ್ಞೂ. ಇಪ್ಲಿ. ಹಾಂ.
ಇದೇನಾ? ತಿನ್ನಿ ತಿನ್ನಿ ತಿನ್ನಿ, ಚೆನ್ನಾಗಿ ಚೆನ್ನಾಗಿತ್ತದು.
ತೊಳಿ
ಅದು ತಿಂದಮೇಲೆ ಯಾಕೋ ನಿದ್ದೆ ಬಂದಂಗೆ ಆಗ್ಬಿಡ್ತು. ಏನೋ ನಿದ್ದೆ ಮಾಡ್ಬೋದಾ ತಿಂದು?
ಈ
ನನಗೆ ಹಂಗೆ ಆಯಿತು.
ಪಾನ್ ಪತ್ರೆ
ಯಾಕಂದ್ರೆ ಪಾನ್ ಹಾಕಿದ್ಮೇಲೆ ನಿದ್ದೆ ಬರುತ್ತೆ. ಇದು ಇದು ನನಗೆ ಬಂತಪ್ಪ, ನೀವು ಗೊತ್ತಿಲ್ಲ. ತಿಂದು ಹಾಕ್ಬಿಟ್ಟು ಸಾಕು.
ಈ ಪಾನ್ ಪತ್ರೆ ಕೆಳಗಡೆ ಕಸ್ತೂರಿ ಅರಿಶಿನ ಅಂತ ಹಾಕಿದ್ದೀನಿ.
ಹ್ಞೂ,
ಅದ್ರ ಪಕ್ಕದಲ್ಲಿ ಚಿತ್ರಮೂಲ ಹಾಕಿದ್ದೀನಿ.
ಯಾವ್ದು ಚಿತ್ರಮಲ?
ಅಲ್ಲಿ ಮಧ್ಯದಲ್ಲಿದೆ.
ಅದು ಹ್ಞೂ ಹ್ಞೂ ಹ್ಞೂ
ಅದ್ರ ಪಕ್ಕದಲ್ಲಿ ಕಾಫಿ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ.
ಹ್ಞೂ.
ಈ 5 ಅಡಿ ಜಾಗ, 5 ಅಡಿ ಜಾಗದಲ್ಲಿ ನೆಲದೊಳಗೆ ನೆಲ ಲೆವೆಲ್ಲು ಬಳ್ಳಿ, ಗಿಡ, ಮರ, ಹೆಮ್ಮರ ಇಷ್ಟನ್ನು ಜೋಡಿಸಿದ್ದೀನಿ.
ಒಂದೊಂದು ಇದು ಸರಕಾಶೋಕ ಸೀತಾಮರ,
ಈಗ ಇಲ್ಲಿ ನಿಮ್ಗೆ ಒಂದು ಪ್ರಶ್ನೆಯನ್ನು ನೀವು ಹೇಳಿದ್ರಿ, ಈ ಥರ ಡೆನ್ಸಿಟಿ ಮಾಡಿದಾಗ ಬೆಳಕಿನ ಶಾರ್ಟೇಜ್ ಗಿಡಕ್ಕೆ ಆಗತ್ತೆ ಅಂತ.
ಕಡಿಮೆ ಈಲ್ಡು.
100% ಕಡಿಮೆ ಆಗೇ ಆಗ್ತದೆ. ಅದಕ್ಕಿರ್ತಕ್ಕಂಥ ಒಂದು ರೆಮಿಡಿ ಅಂತಂದರೆ ಅಲ್ಲಿದೆ ವಿಜ್ಞಾನ. ಸೀತಾ ಅಶೋಕ ಅಂತಕ್ಕಂಥದ್ದು ಮಾರ್ಕೆಟಲ್ಲಿ ಬಾರ್ಕಿಗೆ ಮಾರ್ಕೆಟ್,
ಏನು ಹೇಳಿ?
ಬಾರ್ಕಿಗೆ ಮಾರ್ಕೆಟ್.
ಹ್ಞೂ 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 ಗೊತ್ತಾಯಿತು.
ನಾನು ಇದನ್ನು ಕಟ್ ಮಾಡ್ತೀನಿ.
ಹ್ಞೂ.
ಕಟ್ ಮಾಡಿದಾಗ ಇಷ್ಟು ಸೀತಾಶೋಕ, ಇಲ್ಲಿ 74 ಗಿಡ ಸೀತಾಶೋಕ ಇದೆ.
ಅಲ್ಲಿ ಮಾರ್ಕ್ ಮಾಡಿದ್ರೆ ಅಲ್ಲಿ ಕಟ್ ಮಾಡ್ಬೋದಾ?
ಅಲ್ಲಿಗೆ 8 ಅಡಿಗೆ
ಎಷ್ಟು ವರ್ಷ ಆದಮೇಲೆ?
ಈಗ ಕಟ್ಟಿಗೆ ಬಂದಿದೆ.
ಹೌದಾ? ಇದು ಎಷ್ಟು ವರ್ಷದ ಮರ ಅದೀಗ?
ಹಾಂ, ಇದು ಸಾಮಾನ್ಯ ಒಂದು 11 ವರ್ಷ, 12 ವರ್ಷದ್ದು.
ಓ, ಓಕೆ ಓಕೆ.
ಈಗ ಇಲ್ಲಿ ಇದು ಸೀತಾ ಅಶೋಕ ಬಾರ್ಕ್ ಆಗಿದ್ದರಿಂದ ಜೀವಮಾನದಿಂದ ಕಟ್ ಮಾಡ್ಕೊಳ್ಳೋದೆ.
ಅಂದರೆ ಮೇಗಳದ ಬಾರ್ಕ್ ಯೂಸ್ ಮಾಡ್ತೀರಿ, ಕೆಳಗಡೆ ಹಂಗೆ ಇರುತ್ತೆ.
ಹೌದು ಹೌದು, ಇಲ್ಲಿ ನಾನು ಕಟ್ ಮಾಡ್ತೀನಿ, ಹೊಸ ಸೂಟ್ ಬರ್ತದೆ, ಮತ್ತೊಂದು 2 ವರ್ಷ ಕಟ್ ಮಾಡ್ತೀನಿ, ಮತ್ತು ಕಂಟಿನ್ಯೂಸ್.
ಹ್ಞೂ ಹಾಂ, ಕಂಟಿನ್ಯೂಸು ಎರಡೆರಡು ವರ್ಷಕ್ಕೆ ಬರ್ತಾ ಇರುತ್ತೆ.
ಅಂದರೆ ನಿಮಗೆ ಬೆಳೆನೂ ಆಗಬೇಕು, ನೆರಳು ಆಗಬೇಕು, ಉತ್ಪಾದನೆಯೂ ಬರಬೇಕು. ಅದೇ ತರಹ ಕೋಣಂ ಕೊಡು ಅಂತಿದೆಯಲ್ಲ, ಅದನ್ನು ಬಾರ್ಕೆಗೆ ಮಾರ್ಕೆಟ್.
ಅದು ತೋರ್ಸಪ್ಪ ಯಾವುದು ಅಂತ. ಕೋಣಿನ ಕೊಡು, ಕೋಡಿದ್ದಂಗೆ.
ಕೋಣು ಅದು ಅದರ ಕಾಯಿ ಕೋಣು ಕೋಡಿದ್ದಂಗೆ ಇರ್ತದೆ, ಅದು ಸಹಿತ ಬಾರ್ಕು, ಅದನ್ನು ನಾವು ಕಟ್ ಮಾಡಬೇಕು.
ಹಾಂ ಹ್ಞೂ ಟ್ರಿಮ್ ಮೇಲೆ ಟ್ರಿಮ್ ಮಾಡ್ತೀರಿ.
ಅದ್ರ ಜೊತೆಗೆ ದಾಲ್ಚಿನ್ನಿ ಇದೆಯಲ್ಲ, ದಾಲ್ಚಿನ್ನಿನೂ ಬಾರ್ಕಿಗೆ ಕಟ್ ಮಾಡೋದು.
ಹ್ಞೂ ಹ್ಞೂ
ಎಲೆ ಮತ್ತು ಬಾರ್ಕು ಇದನ್ನು ನಾವು ಕಟ್ ಮಾಡಿದಾಗ ಈ ಕೆಳಗಡೆ ಇರ್ತಕ್ಕಂತಹದ್ದು ಎಷ್ಟು ಬೆಳಕನ್ನು ಅಪೇಕ್ಷೆ ಪಡ್ತದೆಯೋ ಅದಕ್ಕೆ ತಕ್ಕಂತಹ ಬಾರ್ಕನ್ನು ನಾವು ತೆಗೆದು ಅದನ್ನು ಟ್ರಿಮ್ ಮಾಡಿ ಈ ಸಸ್ಯಗಳು ಬರಬೇಕು, ಅದು
ಅಷ್ಟು ಬರುತ್ತೆ. ಹ್ಞೂ
ಅದು ಬರಬೇಕು.
ಉತ್ಪತ್ತಿ ಬರಬೇಕು.
ಹ್ಞೂ
ಯಾವುದು ಮಗ್ಗು ತಿನ್ನೋದಿಲ್ಲ, ಯಾವುದಕ್ಕೂ ನೀರು ಬೇಡ, ಸಸ್ಯ ವೈವಿಧ್ಯತೆ ಇದೆ, ದೀರ್ಘಾವಧಿ ಬೆಲೆ ಇದೆ.
ಹ್ಞೂ
ಇಪ್ಲಿ. ಹಾಂ,
ಹೇಳಿ ಈಗ ನಿಮಗೆ ಹೇಳಿರ್ತಕ್ಕಂಥ ಈಗ ನನಗೆ ಮಾರ್ಕೆಟ್ ಆಗಬೇಕಾಗಿದೆ.
ಆಗ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಾಂ.
ಇದಕ್ಕೆ ಸೀತಾಶೋಕಕ್ಕೆ ಮಾರ್ಕೆಟ್ ಆದರೆ ನಾನು ನಾಳೆನೇ ಕಟ್ ಮಾಡ್ತೀನಿ.
ಹ್ಞೂ ಹ್ಞೂ ಆ ಮಾರ್ಕೆಟ್ ಸಿಗಬೇಕು.
ನನಗೆ ಮಾರ್ಕೆಟ್ ಆಗಬೇಕು. ಅದನ್ನು ಸಿಕ್ಕಾಗ ಅವರಿಗೆ ಶುದ್ಧವಾಗಿರ್ತಕ್ಕಂಥ ಚಕ್ಕೆಯನ್ನು ಬಾರ್ಕನ್ನು ನಾವು ಒಂದು ಕಡೆಯಿಂದ ಕಟ್ ಮಾಡ್ಕೊತ ಹೋಗ್ತೀವಿ.
ಇನ್ಕಮ್ ಬರುತ್ತಲ್ಲ ನಿಮಗೆ, ಕ್ಲಾರಿಫೈ ಆಯ್ತಲ್ಲ?
ಹಾಂ,
ಅದೇ ಇವರು ವೆಯ್ಟ್ ಮಾಡ್ತಿರೋದು ಮಾರ್ಕೆಟಿಗೆ ಬರಲಿಕ್ಕೆ ಅಂತ ಹೇಳಿ.
ಬೆಳೆಯೋದಾದ್ರೆ ಹೇಗೆ ಸರ್ ಇದು?
ಅಲ್ಲ, ಅದು ಒಂದಕ್ಕೆ, ಬೇರೆದಕ್ಕೆ ಮಾರ್ಕೆಟ್ ಇದೆ, ನೀವು ಕ್ರಿಯೇಟ್ ಮಾಡ್ಕೋಬೇಕು
ಇದು ಬೆಳೆಸೋದಾದ್ರೆ
ಗಿಡ ತಗೊಂಡು
ಮಾರ್ಕೆಟ್ನ.
ಆ ಮಾರ್ಕೆಟ್ ಕ್ರಿಯೇಟ್ ಆದರೆ ಉತ್ಪಾದನೆಗೆ
ಬೀಜದಿಂದ
ಅದು
ಅದಿರಲಿ.
ಸಿಗುತ್ತಾ ಸರ್ ಅದು ಇಲ್ಲಿ?
ಸರಕಾಶ ಮಾಡಬೇಕಾದ್ರೂ ಅದಕ್ಕೂ ಪರ್ಮಿಷನ್ ಎಲ್ಲ ಬೇಕು.
ಇಷ್ಟೊಂದು ಇದೆಲ್ಲ ಎಲ್ಲಿ ಸಿಗ್ತದೆ?
ಅದಕ್ಕೆ ಅವರು ಸ್ಟ್ರಗಲ್ ಮಾಡ್ತಿರೋದು.
ಕೃಷಿ ವಲಯದಿಂದ ಎಲ್ಲರೂ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ.
ಹ್ಞೂ
ಆ ಬಿಟ್ಟು ಹೋಗ್ತಾ ಇರೋದಕ್ಕೆ ಕಾರಣ ಮತ್ತೊಂದು ಕಡೆ ಅದಕ್ಕಿಂತ ಜಾಸ್ತಿ ದುಡಿಬೋದು ಅಂತ.
ಅಷ್ಟೇ. ಹ್ಞೂ.
ಇಲ್ಲಿ 1 ಲಕ್ಷ ರೂಪಾಯಿ ಅಂದರೆ 10 ಲಕ್ಷ ರೂಪಾಯಿ ನಾನು ದುಡ್ಡು ತೋರಿಸ್ತೀನಿ, ತೋರಿಸ್ತೂ ಇದ್ದಾರೆ. ಹಾಗಾಗಿ ಕೃಷಿ ವಲಯದಿಂದ ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನೊಂದು ಪ್ರಶ್ನೆಗಳು ಅಂತಂದರೆ ಶ್ರಮ ಮತ್ತು ಬುದ್ಧಿ. ಇಲ್ಲಿ ಕೃಷಿ ಒಳಗೆ ಒಂದು ರೀತಿಯಲ್ಲಿ ಶ್ರಮದ ಕೆಲಸಗಳು ಹೋಗ್ತವೆ. ಎಲ್ಲಿ ಶ್ರಮವನ್ನು ಯಾರೂ ಅಪೇಕ್ಷೆ ಪಡೋದಿಲ್ಲ. ಈಗ ಇಲ್ಲಿ ನಾನು 500ರಿಂದ 600 ರೂಪಾಯಿ ಕೊಡ್ತೇನೆ ಒಂದು ದಿವಸಕ್ಕೆ. 600 ರೂಪಾಯಿ ಕೊಟ್ಟರೆ 30 ದಿವಸಕ್ಕೆ 18,000 ರೂಪಾಯಿ ಆಯ್ತು. 10,000 ರೂಪಾಯಿ ಕೆಲಸ ಮಾಡೋಕ್ಕೆ ತಮ್ಮ ಊಟ ತೊಗೊಂಡೋಗಿ ಬಸ್ ಚಾರ್ಜ್ ಹಾಕ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾರೆ. ಅಂದರೆ ಶ್ರಮವನ್ನು ಬೇಡದೇ ಇರತಕ್ಕಂಥ ಕೆಲಸವನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿಂದ ಇವತ್ತು ಹೊರಗಡೆ ಹೋಗ್ತಾ ಇದ್ದಾರೆ.
ಇಲ್ಲಿ ಅದೇ ಈಗ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಒಂದು ಇವತ್ತೊಂದು ಯಾವರೇಜ್ ಲಕ್ಷಗಟ್ಟಲೆ ಬೇಡ, ಅವ್ರಿಗೊಂದು 25,000 ರಿಂದ 30,000 ರೂಪಾಯಿ ತುಂಬ ಜನರಿಗೆ ಇವತ್ತು ಸಂಬಳ ಸಿಗ್ತಾ ಇದೆ. 30,000 ರೂಪಾಯಿ. ಆ 30,000 ರೂಪಾಯಿನ ದಿವಸ 1,000 ರೂಪಾಯಿ ಆಯಿತು. ನಾವು 1,000 ರೂಪಾಯಿ ನಾನೇ ಕೊಡ್ತೀನಿ ಇಲ್ಲಿ ಕೆಲಸ ಮಾಡಿ ಅಂತಂದರೆ ಪ್ರಾಯಶಃ ಯಾರೋ ಮಾನಸಿಕವಾಗಿ ತಯಾರಿಲ್ಲ, ಅನಿವಾರ್ಯತೆಯಿಂದ ಬರ್ಬೋದು. ಆ ಮಾನಸಿಕ ಸ್ಥಿತಿ ಯಾಕೆ ಅಂತಂದರೆ ಒಂದು ಶ್ರಮ, ಎರಡನೇದು ಗೌರವ ಇಲ್ಲದೆ ಇರತಕ್ಕಂಥದ್ದು. ಇಲ್ಲಿ ಸಮಾಜ ಅವರು ನೋಡೋದು ಒಬ್ಬ ಕೃಷಿಕ ಅಂತಂದರೆ ಒಬ್ಬ ಪ್ಯೂನಿಗಿಂತನೂ ಕನಿಷ್ಠವಾಗಿ ನೋಡ್ತಕ್ಕಂಥದ್ದು. ಅವರಿಗೆ ಅದು ಬೇಕಾಗಿದೆ, ಆ ಗೌರವ. ಇಲ್ಲಿ ಆ ಗೌರವದ ಅಂಶ ಕಡಿಮೆ ಆಗಿದ್ದರಿಂದ ಕೃಷಿಯನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಇಲ್ಲಿ ಗೌರವನೂ ಇದೆ, ಹಣನೂ ಇದೆ ಅಂತಂದರೆ ಅವರು ಅಲ್ಲಿ ಮಾಡೋದಿಲ್ಲ, ಇಲ್ಲಿ ಬರ್ತಾರೆ ಅಂತ.
ವಾಪಸ್ ಬರ್ತಾರೆ.
ಹಣನೂ ಸಿಗಬೇಕು, ಗೌರವನೂ ಸಿಗಬೇಕು. ಈ ಹಣ ಮತ್ತು ಗೌರವ ಯಾರು ಕೊಡಬೇಕು?
ಚೆನ್ನಾಗಿ ಕೊಡ್ಬೇಕು.
ಇಲ್ಲಿ ಮನಸ್ಥಿತಿ. ಈಗ ಇಲ್ಲಿ ಈಗ ನಾನೊಬ್ಬ ಕೃಷಿಕನಾಗಿ ಇವ್ರ ಜೊತೆಗೆ ಹೋದರೆ ಅವ್ರಿಗೆ ಕೊಡೋಷ್ಟು ಗೌರವ ನಾವು ಕೊಡೋದಿಲ್ಲ. ಇದು ಒಂದು ಸಮಾಜದ ಪರಿಸ್ಥಿತಿ.
ಹೌದು ಹೌದು.
ಎಂತಕ್ಕೆ ಅಂತಂದರೆ ಕೃಷಿಕನ ಒಂದು ಬೌದ್ಧಿಕ ಮಟ್ಟ ಒಬ್ಬ ವಿದ್ಯಾವಂತನ ಮಟ್ಟಕ್ಕಿಂತ ಕಡಿಮೆ ಇದೆ. ಆ ವಿದ್ಯಾವಂತನ ಮಟ್ಟ ಇವತ್ತು ಕೆಲಸಕ್ಕೆ ಸೇರಿದರೆ ನಾಳೆ ಅವನು ರಿಟೈರ್ಡ್ ಆಗಬೇಕಾದ್ರೆ DCನೋ ACನೋ ಆಗಿ ಹೊರಗಡೆ ಬರೋದು. ಬಟ್ ನಾನು ನನ್ನ ಭೂಮಿಯೊಳಗೆ ಇವತ್ತು ಹೇಗಿದ್ದೀನೋ ಇನ್ನು 25 ವರ್ಷಕ್ಕೂ ಹೀಗೇನೆ.
ಈಗ
ಅಂದರೆ ಇಲ್ಲಿ ಇನ್ಕ್ರಿಮೆಂಟ್ ಅಂತಕ್ಕಂಥದ್ದಿಲ್ಲ. ಸಮಾಜ ಆ ಕಣ್ಣೊಳಗೆ ನೋಡಿದಾಗ ನಮ್ಮದು ಇಷ್ಟೇ ಅಂತ. ಹಾಗಿರಬೇಕಾದ್ರೆ ನಾವು ಕೃಷಿಯನ್ನು ನಾವು ಮೂಲಭೂತವಾಗಿ ಇನ್ಯಾರಿಗೋ ಮಾಡಿ ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಗೌರವ ಹಣ ಬರ್ತದೆ ಅಂತಾಗಲಿ ಆಸೆ ತೋರಿಸಿ ತೋರಿಸಿ ನಮ್ಮನ್ನು ಈ ಕೃಷಿಯೊಳಗೆ ಇಳಿಸ್ಕೊಂಡಿದ್ದಾರೆ. ಇಲ್ಲಿ ಈ ಒಂದು ವ್ಯವಸ್ಥೆಗಳಿದೆಯಲ್ಲ, ಆ ವ್ಯವಸ್ಥೆ ನಮ್ಮನ್ನು ಉಳಿಸ್ಕೊಂಡಿದೆ. ಆದರೆ ಇದಕ್ಕಿಂತಲೂ ಹೊರತಾಗಿ ಇನ್ನೂ ಒಂದು ಅತಿ ಅಮೂಲ್ಯವಾಗಿರ್ತಕ್ಕಂತಹ ಒಂದು ಕೃಷಿ ಇದೆ. ಅದು ಯಾವತ್ತು ಅದು ಚಾಲ್ತಿಗೆ ಬರ್ತದೆಯೋ ಅವತ್ತು ಇಡೀ ಕೃಷಿಯನ್ನೇ ಉಳಿತದೆ.
ಆಗ್ತಾ ಇದೆ ಈಗ.
ಅದು ಬಿಟ್ಬಿಡಿ. ಹೇಗೆ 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 ಸಾಧ್ಯ? ಆ ಕೃಷಿ ಅಂದರೆ ಏನು? ಒಂದು ಎಕಾನಮಿ ಅದರ ಹೊರತಾಗಿರ್ತಕ್ಕಂಥ ಒಂದು ಕೃಷಿ ಇರ್ತಕ್ಕಂಥದ್ದು ಭಾರಿ ದೊಡ್ಡ ಪ್ರಮಾಣದಲ್ಲಿದೆ. ಹೇಗಿದೆ? ಈ ಒಂದು ಅದರದ್ದು ಇದನ್ನೇ ಕೊಟ್ಟುಬಿಡ್ತೀನಿ. ಅದಕ್ಕೊಂದು ಟೇಬಲ್ ಇದೆ.
ಭವಿಷ್ಯದಲ್ಲಿ ನಿಮ್ಗೆ ಏನೇನು ಬೇಕು? ಹಣ ಬೇಕು, ಆಯುಷ್ ಬೇಕು, ಆರೋಗ್ಯ ಬೇಕು, ಕೀರ್ತಿ ಬೇಕು, ಆಮೇಲೆ ಪರಿಸರದಲ್ಲಿ ನೀವು ಒಬ್ಬರು ಇದಾಗಬೇಕು, ಆಧ್ಯಾತ್ಮಿಕ ಇರಬೇಕು. ಇವಿಷ್ಟು ನಿಮಗಿರಬೇಕಾಗಿರ್ತಕ್ಕಂಥ ಸೈ ಮನುಷ್ಯನ ಗುರಿ. ಯಾವುದು ಸಾಕಷ್ಟು ಈಗ ಸಿಗದೇ ಇರ್ತಕ್ಕಂಥಾಗಿದ್ದರಿಂದನೇ ಬೇರೆ ಬೇರೆ ರೂಪದಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು. ಇವಿಷ್ಟು ಸಿಗತ್ತೆ ಅಂತಾದರೆ ಬರ್ತಾರಲ್ಲ, ಆ ಬರೋದಕ್ಕೆ ಈಗ ಮುಂದಿನ ಭವಿಷ್ಯದಲ್ಲಿರ್ತಕ್ಕಂಥ ಕೃಷಿ. ಆ ಕೃಷಿ ಯಾವುದು? ನಮ್ಮ ಋಷಿ ಮುನಿಗಳು ಕೆಲವು ಸಸ್ಯಗಳನ್ನು ಅವರು ಗುರುತಿಸಿಬಿಟ್ಟಿದ್ದಾರೆ. ನಮಗೂ ಅದು ಎಕಾನಮಿ ಅಲ್ಲ ಅನ್ನೋದು ನಮ್ಮ ಮನಸ್ಸಿಗೆ ಬಂದು ನಾವು ಅದರಿಂದ ಹೊರಗಡೆ ಬಂದಿದ್ವಿ. ಅದರಲ್ಲಿ ಯಾವುದು, ಯಾರು ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ ಅವ್ರಿಗೆ ಅಂತಂಥ ಗಿಡ ನೆಡಿ ಅಂತ ಹೇಳಿದ್ದಾರೆ. ನಿಮ್ದು ಯಾವ ನಕ್ಷತ್ರ?
ಹಸ್ತ.
ಹಸ್ತ. ನಿಮ್ದು ಯಾವುದು?
ಒಂದು ಭರಣಿ.
ಭರಣಿ. ಹಸ್ತ ಭರಣಿ. ನಿಮ್ಮದು?
ಹುಬ್ಬೆ.
ಹುಬ್ಬೆ. ಹುಬ್ಬೆ, ಹಸ್ತ, ಭರಣಿ. ಏನಾಗುತ್ತೋ ಬಿಡುತ್ತೋ, ಬಟ್ ಹಿಂದಿನವ್ರು ಹೇಳಿದ್ದಾರೆ. ಇವತ್ತು ನಿಮ್ಮ ಮನಸ್ಸಲ್ಲಿರೋ ಅಷ್ಟು ನೀವು ಅದನ್ನು ಕಲ್ತ್ಕೊಂಡಿದ್ದೀರಿ. ಇವತ್ತು ಮನಸ್ಸಲ್ಲಿ ಆ ನಕ್ಷತ್ರ ಯಾವುದು ಅಂತಕ್ಕಂಥ ನಿಮಗೆ ಈಗ ಮನನ ಆಗಿದೆ. ಎಂತಕ್ಕ ಮನನ ಆಗಿದೆ ಅಂತಂದರೆ, ಅಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋದರೆ ನಿಮ್ಮ ನಕ್ಷತ್ರ ಯಾವುದು ಕೇಳ್ತಾರೆ, ಇನ್ನೆಲ್ಲೂ ಕೇಳೋದಿಲ್ಲ, ಹೌದಾ? ಆ ನಕ್ಷತ್ರಕ್ಕೋಸ್ಕರ ನಿಮಗೆ ಜಾತಕ ಮಾಡಿದಾಗ ಆ ನಕ್ಷತ್ರದ ಒಂದು ಮನಸ್ಥಿತಿ ನಿಮಗೆ ಗೊತ್ತಾಗಿದೆ. ಹಸ್ತ ನಕ್ಷತ್ರ, ಭರಣಿ ನಕ್ಷತ್ರ ಅಂತ. ಇಷ್ಟೇ ಅಲ್ಲ, ಇದು ಕೃಷಿಯಲ್ಲಿ ಯಾವತ್ತು ಬರುತ್ತೋ ಅಲ್ಲಿ ಒಂದು ಹೊಸ
ಅಧ್ಯಾಯ
ಲೋಕ ಸೃಷ್ಟಿ ಆಗುತ್ತೆ. ಏನು ಸೃಷ್ಟಿಯಾಗುತ್ತೆ ನಿಮಗೆ? ಭರಣಿ ನಕ್ಷತ್ರ ಹೇಳಿದೆ ನಾನು. ಅಶ್ವಿನಿ ಭರಣಿ ನಕ್ಷತ್ರ ನೆಲ್ಲಿ, ಜನ್ಮ ನಕ್ಷತ್ರ ನೆಲ್ಲಿ. ಒಂದು ನಕ್ಷತ್ರಕ್ಕೆ ಮುಂದಿನ ಅರ್ಧ ನಕ್ಷತ್ರ ಹಿಂದಿನ ಅರ್ಧ ನಕ್ಷತ್ರ ಸೇರುತ್ತದಕ್ಕೆ. ಅದಕ್ಕೆ ಜನ್ಮ ನಕ್ಷತ್ರದಲ್ಲಿ ಮುತ್ತುಗ ಮತ್ತು ಅಶೋಕ ಅಂತಕ್ಕಂಥದ್ದು ನಿಮ್ಮ ಜನ್ಮ ನಕ್ಷತ್ರದಲ್ಲಿ ನೆಲ್ಲಿ ಆದರೂ ಸಹಿತ ಮುತ್ತುಗ ಮತ್ತು ಅಶೋಕ ನಿಮಗೆ ಸಪೋರ್ಟ್ ಮಾಡುತ್ತೆ ನಿಮ್ಮ ನಕ್ಷತ್ರ. ಆ ನಕ್ಷತ್ರಗಳ ಮೌಲ್ಯತೆ ಹೇಗಿದೆ ಅಂತಂದರೆ, ಆ ನಕ್ಷತ್ರ ಸಸ್ಯ ರೂಪದಲ್ಲಿ ಇಂಡಿಕೇಟ್ ಮಾಡುತ್ತೆ. ನಕ್ಷತ್ರನ ಆ ಸಸ್ಯ ಇಂಡಿಕೇಟ್ ಮಾಡುತ್ತೆ. ಅದರ ಮೂಲಕ ನಿಮ್ಮ ಎನರ್ಜಿ ನಿಮ್ಮ ಟ್ರಾನ್ಸ್ಫರ್ ಆಗುತ್ತೆ.
ಯಾವುದು ಈಗ ಭರಣಿ ನಕ್ಷತ್ರಕ್ಕೆ ನೆಲ್ಲಿ ಗಿಡ ನೆಟ್ಟಾಗ ಅಥವಾ ಅದನ್ನು ಬಳಕೆ ಮಾಡಿದಾಗ, ಅದನ್ನು ಪೂಜೆ ಮಾಡಿದಾಗ, ಅದನ್ನು ಸ್ಪರ್ಶ ಮಾಡಿದಾಗ ಪಂಚೇಂದ್ರಿಯಗಳಿಗೆ ಸಿಗುವಂತಹ ಕಣ್ಣು, ನೇತ್ರ, ಕಿವಿ, ಬಾಯಿ ಇಷ್ಟಕ್ಕೂ ನಿಮಗೆ ಅದನ್ನು ಬಳಸ್ಕೊಂಡಾಗ ಏನು ಭರಣಿ ನಕ್ಷತ್ರದ ಒಂದು ಎನರ್ಜಿ ಆ ಸಸ್ಯಗಳ ಮೂಲಕ ನಮಗೆ ತಲುಪುತ್ತೆ. ಅಲ್ಲಿಗೆ ಆ ನಕ್ಷತ್ರದ ಡೈರೆಕ್ಟ್ ಎಫೆಕ್ಟು ಬರೆ ಅದು ನಿಮ್ಗೆ ಆಗುತ್ತೆ. ಜನ್ಮ ನಕ್ಷತ್ರದ್ದು, ಜನ್ಮ ನಕ್ಷತ್ರ ಒಂದೇ ಸಾಕು ಮನುಷ್ಯನಿಗೆ, ನಾನು ಪೂಜೆ ಮಾಡಿದ್ರೆ ಸಾಕು ಅಂತಂದರೆ ಎರಡನೇದು ಬರ್ತಕ್ಕಂತೆ ತಾನೆ.
ಹೌದು.
ಸಂಪತ್ತಲ್ಲಿ ದುಡ್ಡೊಂದು ಅಂತಲ್ಲ, ಸಂಪತ್ತು ಅಂತಂದ್ರೆ ಒಟ್ಟು ಸಂಪತ್ತುಗಳು ಬರ್ತದೆ. ಆ ಸಂಪತ್ತಿನ ನಕ್ಷತ್ರಗಳು ನಿಮಗೆ ಹತ್ತಿ ಬಸರಿ ಹಲಸು, ಹತ್ತಿ ಬಸರಿ ಹಲಸು ಬೇಕಾದರೆ ನಿಮಗೆ
ಸರಿ.
ಹತ್ತಿ ಬಸರಿ.
ಸಂಪತ್ತಾರು ವೃಕ್ಷಗಳು ಹತ್ತಿ ಬಸರಿ ಹಲಸು, ಸಂಪತ್ತು ಒಂದೇ ಸಾಕ.
ಹಾಂ,
ಅದರ ಜೊತೆಗೆ ಕ್ಷೇಮತಾರ ವೃಕ್ಷ, ಆರೋಗ್ಯವೇ ಸರಿ ಇಲ್ಲ ಅಂತಂದರೆ ನೀವೇನು ಮಾಡ್ತೀರಿ?
ಏನು ಮಾಡೋಕ್ಕಾಗಲ್ಲ.
ಹೌದಾ?
ಹೌದು.
ಅದಕ್ಕೆ ಕದಿರ ಬಿಲ್ವ ಶಮಿ, ಕದಿರ ಬಿಲ್ವ ಶಮಿ.
ಇಲ್ವಾ?
ನಿಮ್ಗೆ ಕ್ಷೇಮ ಆರೋಗ್ಯ ಹಣ ಅಷ್ಟು ಸಿಕ್ತು ಅಂತ ಇಟ್ಕೊಳ್ಳೋಣ. ಒಂದು ಜೀವಮಾನದಲ್ಲಿ ಒಂದು ಸಾಧನೆ ಮಾಡಬೇಕೋ ಬೇಡ?
ಮಾಡಲೇಬೇಕು ಸರ್.
ಅದಕ್ಕೆ ಬಿದಿರು ಹಣ್ಣು ಸಂಪಿಗೆ ಮಾವು, ಬಿದಿರು ಹಣ್ಣು ಸಂಪಿಗೆ ಮಾವು, ಇಷ್ಟೇ ಸಾಕಾಗಿದ್ರೆ ಜೀವನ ಮಾಡೋದಕ್ಕೆ.
ಹಣ್ಣು ಸಂಪಿಗೆ.
ಅದಕ್ಕೆ ಮೈತ್ರಿ ತಾರಾ ವೃಕ್ಷಗಳು ಅಂತಾರೆ. ನೀವು ನಿಮ್ಮ ಹೆಂಡತಿ ಮಕ್ಕಳೇ ಚೆನ್ನಾಗಿಲ್ಲ ಅಂತಂದರೆ ಆ ದುಡ್ದಿದ್ದಕ್ಕೆ ಏನಾದ್ರು ಬೆಲೆ ಇದೆಯಾ? ಅದಕ್ಕೆ ನಾಗಸಂಪಿಗೆ ಸರಳೆ ಹಿಪ್ಪೆ, ಇಷ್ಟೇ ಸಾಕ. ಸಮಾಜದಲ್ಲಿ ನೀವು ಒಬ್ಬರು ಸಂಘಟಕರಾಗಿ ಅಥವಾ ಸಮಾಜದ ಜೊತೆ ನೀವು ಬದುಕಬೇಕಾದ್ರೆ ಅದಕ್ಕೆ ಪರಮ ಮಿತ್ರತ್ವ ವೃಕ್ಷಗಳು ಅಂತ ಇದೆ. ಕಾಯಿ ಸರ್ಕ ಆಲ ಮತ್ತು ಒಂದು ಭರಣಿ ನಕ್ಷತ್ರದವರಿಗೆ ಈ 16 ಗಿಡಗಳನ್ನು ನೆಟ್ಟಾಗ ನಿಮ್ಮ ಜೀವಮಾನದಲ್ಲಿ ಏನಾಗಬೇಕು ಅದಷ್ಟು ಆಗ್ತಿರಲ್ಲ. ಅಂದರೆ ಒಂದು ಸಸ್ಯ ಇಷ್ಟು ಕೊಡ್ತದೆ ಅಂತಂದರೆ ನೀವು ಬೇರೆ ಕಡೆ ಯಾಕೆ ಹೋಗ್ಬೇಕು? ಕಂಪನಿ ಯಾಕೆ ಚೇಂಜ್ ಮಾಡಬೇಕು? ಅಂದರೆ ಒಂದು ಬದುಕಿನಲ್ಲಿ ಒಂದು ಸಸ್ಯಗಳ ಪ್ರಭಾವ ಅಂತ ಇವಿಷ್ಟು ಇದೆ ಅಂತಂದರೆ ನೀವೊಬ್ಬ ಸುಖಿನಲ್ಲ.
ಆ ಸುಖಿತ್ವ ಬರಬೇಕಾದ್ರೆ ಇದು ನೆಟ್ಟು ತಾನೇ ಬರೋದು. ನೆಡಿ ಫಸ್ಟು, ಬರಲಿಲ್ಲ ಅಂತಂದಾಗ ನೀವು ಅಲ್ಲಿಗೆ ಹೋಗಿ, ಇದು ತಾನಾಗೆ ಹುಡುಕಿ ಬರ್ತದೆ. ಹೇಗೆ ಹುಡುಕಿ ಬರ್ತದೆ? ಹೇಗೆ? ಇದಕ್ಕೊಂದು ಇದೇನು ಬೇಕಾದ್ರೆ ದುಡ್ಡು ತುಂಬ ಕೊಟ್ಬಿಡ್ತಿದೆಯೋ? ಇಲ್ಲ. ನಿಮ್ಮ ಬ್ರೈನ್ ಇದೆಯಲ್ಲ, ಬುದ್ಧಿ, ಈ ನಕ್ಷತ್ರಗಳೇ ಕಾರಣ ಅಂತ ಋಷಿಮುನಿಗಳು ಹೇಳ್ತಾ ಇದ್ದಾರೆ. ನಾವು ವಿಜ್ಞಾನವೇ ನಾವು ವಿಶ್ಲೇಷಣೆಗೆ ಹೋಗೋದಿಲ್ಲ. ನಾನು ಅದನ್ನು ನಂಬ್ತೀನಿ. ಆ ನಂಬಿಕೆಯ ಮೇಲೆ ನೀವು ನಾನು ಹೇಳ್ತಾ ಇದ್ದೀನಿ. ಈ ನಕ್ಷತ್ರಗಳ ಪ್ರಭಾವ ಆ ಸಸ್ಯಗಳ ಮೇಲೆ ಆಗುತ್ತೆ. ಆ ಸಸ್ಯಗಳು ಅದನ್ನು ಅಬ್ಸರ್ವ್ ಮಾಡ್ತವೆ. ಇಂಥದೇ ಪರ್ಟಿಕ್ಯುಲರ್ ಸಸ್ಯ. ನಮ್ಮ ಬ್ರೈನಲ್ಲಿರ್ತಕ್ಕಂಥ ಲಕ್ಷಾಂತರ ಸೆಲ್ಸ್ಗಳು ಒಂದೊಂದು ಕೆಲಸ ಮಾಡುತ್ತೆ. ಈ ಕೆಲಸವನ್ನು ಆಯಾಯ ನಕ್ಷತ್ರಗಳಿಗೆ ಅನುಗುಣವಾಗಿರ್ತಕ್ಕಂಥ ಸಸ್ಯಗಳು ಶೋಧನೆ ಮಾಡ್ತದೆ ನಿಮ್ಮ ಬ್ರೈನ್ನ, ನಿಮ್ಮ ದೇಹವನ್ನು. ಆ ಶೋಧನೆ ಮಾಡಬೇಕಾದ್ರೆ ಆರೋಗ್ಯವಾಗಿರಬೇಕು ಅಂತಂದರೆ ತಕ್ಷಣವೇ ಇದು ಗಿಡ ನೆಟ್ಬಿಟ್ರೆ ಆರೋಗ್ಯ ಬರ್ತಿದೆಯಾ? ಇಲ್ಲ. ಅಲ್ಲಿ ಯಾವುದೋ ಒಂದು ಪದಾರ್ಥಗಳನ್ನು ತಿನ್ನಬೇಡ ಅಂತ ಮನಸ್ಸಿರ್ತದೆ, ಆರೋಗ್ಯ ಇರ್ತೀರಿ. ಬಿಸಿಲ ತಿರುಗಬೇಡ ಇರುವಂಥ ಆ ಬ್ರೈನ್ ನಿಮ್ಮನ್ನು, ದೇಹವನ್ನು ಪೋಷಣೆ ಮಾಡುವಂತಹ ಒಂದು ಕ್ರಿಯೆ ಇದರಲ್ಲಿ ನಡೀತದೆ. ದುಡಿಮೆ, ಸುಮ್ಮನೆ ಕುತ್ಕೋಬೇಡ, ಹೋಗು ದುಡಿ ಅಂತ ಹೇಳ್ತದೆ ಎಂಥದ್ದು. ಯಾರ ಜೊತೆ ಕೆಟ್ಟ ಮಾತಾಡಬೇಡ, ಸಂಘಟನೆ ಆಗಬೇಕು, ಇಂಥದೇ ಮಾತಾಡುವಂತ ನಿಮಗೆ ಬ್ರೈನ್ ಹೇಳ್ತದೆ. ಆ ಇಷ್ಟು ಆಗ್ತಕ್ಕಂಥ ಕೆಲಸ ಈ ಸಸ್ಯಗಳಿಂದ ಆಗ್ತದೆ. ನೆಟ್ಟು ಮಾತ್ರಕ್ಕೆ ನಿಮ್ಗೇನೂ ಆಗೋದಿಲ್ಲ. ನೆಟ್ಟು ಬಳಸಿದಾಗ, ಬೆಳೆಸಿದಾಗ ಇಡೀ ಒಂದು ಕ್ರಿಯೆ ಚೇಂಜ್ ಆಗುತ್ತೆ. ಆ ಕ್ರಿಯೆ ಚೇಂಜ್ ಆದಾಗ ಬಾಕಿದೆಲ್ಲ ಗೌಣ ಆಗ್ಬಿಡ್ತದೆ. ಅದು ಮುಂದಿನ ಕೃಷಿ ಆಗಬೇಕು, ದೇಶದ ಕೃಷಿ ಆಗಬೇಕು, ಪ್ರಪಂಚದ ಕೃಷಿ ಆಗಬೇಕು. ಅದು ಗ್ಲೋಬಲ್ಲಾಗೆ ತೊಟ್ಟಬೇಕು. ಅಂದರೆ ನಾ ಹೇಳ್ತು, ಕೃಷಿ ಅಂತಕ್ಕಂಥದ್ದು ಏನೋ ಒಂದಿಷ್ಟು ನೆಟ್ಟೆ, ಒಂದಿಷ್ಟು ಹಣ ತಗೊಂಡೆ, ಒಂದಿಷ್ಟು ಅದನ್ನು ನಾನು ಬಳಸ್ಕೊಂಡೆ, ಇದೆಲ್ಲ ಕೃಷಿಯ ಮೂಲಭೂತವಾದದ್ದೇ ಅಲ್ಲ. ಇದಕ್ಕೆ ಹೋಗಬೇಕು. ಇದಕ್ಕೆ ಹೋಗಬೇಕಾದ್ರೆ ನಿಮಗೆ ಅಧ್ಯಯನ ಬೇಕು, ಅಧ್ಯಾಪನ ಬೇಕು, ನೋಡಬೇಕು, ಚರ್ಚೆ ಮಾಡಬೇಕು, ಕೊನೆ ಗಿಡ ಹುಡುಕಬೇಕು, ಕೊನೆ ನೆಡಬೇಕು, ಅದ್ರ ಫಲವನ್ನು ನೀವು ತಗೊಂಡು ಮತ್ತೊಬ್ರಿಗೆ ಹೇಳಬೇಕು. ಎಷ್ಟು ವರ್ಷ ಬೇಕು? ಏನು ಒಂದೆರಡು ತಿಂಗಳಿಗೆ, 2 ವರ್ಷಕ್ಕೆ ಆಗುತ್ತಾ? ಅಂದರೆ ಒಂದು ಜೀವಮಾನದ ಸಾಧನೆಯ ರೂಪದಲ್ಲಿ ತರಬೇಕು. ಆ ಸಾಧನೆಯ ರೂಪದಲ್ಲಿ ನೀವು ಹೋಗ್ತಕ್ಕಂಥ ರೂಟ್ ಅಷ್ಟು ಚೆನ್ನಾಗಿರಬೇಕು. ಒಂದೊಂದು ಎಕರೆ ಒಳಗೆ 5 ಲಕ್ಷ ತಗತ್ತೀನಿ ಅವ್ರು ಹೇಳ್ತಾರೆ, ನಂಗೆ ಗೊತ್ತಿದೆ. ಅಂದರೆ.